ರೈತರ ಮೇಲೆ ಪ್ರಮಾಣ ಮಾಡಿ ರೈತರ ಹೆಸರಿನಲ್ಲಿ ಅಧಿಕಾರಕ್ಕೆ ಬರುವಂತಹ ಸರ್ಕಾರಗಳೇ ರೈತರ ಕೃಷಿ ಜಮೀನ ಮೇಲೆ ನಿಮಗೆ ಯಾಕೆ ಕಣ್ಣು ನಿಮ್ಮ ವಕ್ರದೃಷ್ಟಿ ಕೃಷಿ ಜಮೀನ ಮೇಲೆ ಬಿದ್ದು ನೂರಾರು ವರ್ಷಗಳಿಂದ ನಮ್ಮ ಪೂರ್ವಜರ ಕಾಲದಿಂದ ಆ ಒಂದು ಕೃಷಿ ಭೂಮಿಯನ್ನೇ ನಂಬಿ ಜೀವನ ಮಾಡುವ ಜೊತೆಗೆ ಇಡೀ ದೇಶಕ್ಕೆ ಅನ್ನ ಹಾಕುವ ಅನ್ನದಾತನ ಮೇಲೆ ನಿಮಗೆ ಕೆಟ್ಟ ದೃಷ್ಟಿ ಯಾಕೆ ರೈತರ ಕೃಷಿ ಜಮೀನೇ ಬೇಕೇ ನಿಮಗೆ ಕೈಗಾರಿಕೆ ರಸ್ತೆ ಮತ್ತು ನಿವೇಶನಗಳನ್ನು ಅಭಿವೃದ್ಧಿಪಡಿಸಲು ನಿಮ್ಮ ಸರ್ಕಾರಗಳಲ್ಲಿರುವಂತಹ ಸರ್ಕಾರಿ ಗೋಮಾಳ ಜಮೀನುಗಳನ್ನು ಸಾವಿರಾರು ಎಕರೆ ಇವತ್ತು ನಿಮ್ಮ ಇರ್ಬೋದು ನಿಮ್ಮ ರಾಜಕೀಯ ಬೆಂಬಲಿರ್ಬೋದು ರಿಯಲ್ ಎಸ್ಟೇಟ್ ಉದ್ಯಮಿಗಳು ರಾಜ್ಯಾರೋಷ್ಯವಾಗಿ ಒತ್ತುವರಿ ಮಾಡಿಕೊಂಡು ಇವತ್ತು ಕೋಟಿ ಕೋಟಿ ಲೆಕ್ಕದಲ್ಲಿ ನಿವೇಶನಗಳು ಮಾಡಿ ಮಾರಾಟ ಮಾಡ್ತಾ ಇದ್ದೀರಲ್ಲ ಅದನ್ನು ತೆರವುಗೊಳಿಸಲು ಯೋಗ್ಯತೆ ಇಲ್ಲದಂತಹ ಸಣ್ಣ ಕೈಗಾರಿಕಾ ಮಂತ್ರಿಗಳೇ ಎಂ ಬಿ ಪಟೇಲವರವರೇ ಮುಖ್ಯಮಂತ್ರಿಗಳೇ ಕಂದಾಯ ಮಂತ್ರಿಗಳೇ ಉಸ್ತುವಾರಿ ಸಚಿವರೇ ನಾವು ಹೇಳ್ತಾ ಇದ್ದೀವಿ ದೇವನಹಳ್ಳಿ ರೈ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ರೈತರ ಹೋರಾಟ ಐತಿಹಾಸಿಕವಾಗ್ತಾ ಇದೆ ನಮ್ಮ ಪ್ರಾಣವನ್ನು ಬೇಕಾರ ಕೊಡ್ತೀವಿ ನಮ್ಮ ಕೃಷಿ ಭೂಮಿಯನ್ನು ಕೊಡಲ್ಲ ಅಂತೇಳಿ ಮೂರು ವರ್ಷಗಳಿಂದ ಸತತವಾಗಿ ಸಾವಿರದ ನೂರ ಎಂಬತ್ತು ದಿನಗಳನ್ನು ಇದೇ ತಿಂಗಳು ಇಪ್ಪ ಜೂನ್ ಇಪ್ಪತ್ತೈದರಕ್ಕೆ ಪೂರೈಕೆ ಮಾಡುವ ಮುಖಾಂತರ ನಮ್ಮ ಕೃಷಿ ಭೂಮಿಯನ್ನು ಯಾವುದೇ ಕಾರಣಕ್ಕೂ ಬಿಡಲಿಲ್ಲ ನಮ್ಮ ಪ್ರಾಣವನ್ನು ಬೇಕಾದರೂ ಒತ್ತೆ ಇಡ್ತೀವಂತೇಳಿ ನಿರಂತರವಾಗಿ ಐತಿಹಾಸಿಕ ಹೋರಾಟ ಮಾಡುತ್ತಿದ್ದರು ಅಲ್ಲಿನ ಜನಪ್ರತಿನಿಧಿಗಳಿಗೆ ಏನು ಕಣ್ಣಿದ್ದು ಕುರುಡರಾಗಿ ಕಿವಿಯಿದ್ದು ಮೂಕರಾಗಿ ಬಾಯಿದ್ದು ಕಿವುಡರಾಗಿ ಏನು ಮಾ ನೀವು ಇದು ಮಾಡ್ತಾ ಇದ್ದೀರಾ ನಿಮಗೆ ನಾಚಿಕೆ ಮಾನ ಮರೆಯೋದಿಲ್ವಾ ನಮ್ಮ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಹೇಳಿದರು ಮೀಸೆ ತಿರುವಿ ಕುಣಿಯೋದೆಲ್ಲ ಏನಾದರೂ ರೈತರ ಕೆಣಿಕೆ ಮರೆಯೋದರಲ್ಲ ನೀವೇ ಏನಾದರೂ ನೀವು ಯಾವ ಲೆಕ್ಕ ಹೇಳಿ ಸರ್ಕಾರವೇ ಈ ನಿಜವನ್ನು ತಿಳಿದಾಗ ನೀವು ಉಳಿಯುವೆ ಇಲ್ಲ ಮಣ್ಣು ಮುಕ್ಕುವೆ ಎಂಬ ಅವರ ಆಡೆ ಇವತ್ತು ನಮಗೆ ಪ್ರೇರೇಪಣೆ ಆಗ್ತಾ ಇದೆ ಹೋರಾಟಕ್ಕೆ ಎಂಬತ್ತರ ದಶಕದ ಪ್ರೊಫೆಸರ್ ಸ್ವಾಮಿಯವರ ಹೋರಾಟ ಮತ್ತೆ ಬರ್ತಾ ಇದೆ ಯಾಕಂದರೆ ಈ ಒಂದು ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ರೈತರ ಹೋರಾಟ ಅಂಥ ಇಂಥ ಹೋರಾಟ ಅಲ್ಲ ಆ ಹೋರಾಟವನ್ನು ಹತ್ತಿಕ್ಕಲು ಎಷ್ಟೇ ಪ್ರಯತ್ನ ಬರೋರು ಸರ್ಕಾರ ಯಾವುದೆಲ್ಲ ವಿಫಲವಾಗದೆ ಇವತ್ತು ಜೂನ್ ಇಪ್ಪತ್ತೈದರಂದು ಏನು ಹೊರಟಿದೆ ಆ ಒಂದು ದೇವನಹಳ್ಳಿ ಚಲೋ ತಾಲೂಕು ಕಚೇರಿ ಮುತ್ತಿಗೆ ನಮ್ಮ ಭೂಮಿಯನ್ನು ನಾವು ಉಳಿಸ್ಕೋಬೇಕಾದ್ರೆ ಇಡೀ ಆ ಒಂದು ಐತಿಹಾಸಿಕ ಹೋರಾಟ ಮಾಡುತ್ತಿರುವ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ರೈತರಿಗೆ ನಮ್ಮ ಪ್ರಾಮಾಣಿಕವಾಗಿ ಈ ಒಂದು ರೈತರ ಅನ್ನವನ್ನು ತಿಂದುವ ಪ್ರತಿಯೊಬ್ಬ ನಾಗರಿಕರೂ ಸಹ ಆ ಕೃಷಿ ಭೂಮಿ ಉಳಿವಿಗಾಗಿ ತನ್ನ ತನು ಮನ ದನವನ್ನು ಅರ್ಪಿಸುವ ಮುಖಾಂತರ ಜೂನ್ ಇಪ್ಪತ್ತೈದರಂದು ದೇವನಹಳ್ಳಿ ಚಲೋ ಹೊರಡೋಣ ನಮ್ಮ ರೈತರ ಕೃಷಿ ಭೂಮಿಯನ್ನು ಉಳಿಸೋಣ ಸೌಲಪ್ಪದ ಹೋರಾಟ ಸೋಲಲಾರದ ಹೋರಾಟ ಸೋಲಲಾಗದ ಹೋರಾಟ ಈ ರೈತರ ತಾಕತ್ತು ಏನಂತೇಳಿ ಏನು ಕೈಗಾರಿಕಾ ಮಂತ್ರಿಗಳಿಗೆ ಕೈಗಾರಿಕೋದ್ಯಮಗಳಿಗೆ ಮತ್ತು ಇಲ್ಲಿನ ಸರ್ಕಾರಗಳಿಗೆ ನಾವು ಎಚ್ಚರಿಕೆಯ ದಿನವನ್ನು ಆಗಿ ಆಚರಿಸಿ ಮಾಡುತ್ತಿರುವಂತಹ ಜೂನ್ ಇಪ್ಪತ್ತೈದರ ಈ ಒಂದು ದೇವನಹಳ್ಳಿ ಚಲೋ ಹೋರಾಟಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ಸ್ವಯಂಪ್ರೇರಿತವಾಗಿ ಬಂದು ನಮ್ಮ ರೈತರ ಸಾವಿರದ ನೂರ ಎಂಬತ್ತನೇ ಹೋರಾಟವನ್ನು ಯಶಸ್ವಿಗೊಳಿಸೋಣ ಕೃಷಿ ಭೂಮಿಯನ್ನು ಉಳಿಸೋಣ ರೈತರ ತಂಟೆಗೆ ಬಂದರೆ ಸರ್ಕಾರವನ್ನು ಉರುಳಿಸುವಂತಹ ಎಚ್ಚರಿಕೆಯನ್ನು ನೀಡೋಣ ಅಂತೇಳಿ ರಾಜ್ಯದ ಎಲ್ಲ ಮೂಲೆ ಮೂಲೆಯ ರೈತರಿಗೆ ನಾವು ಕರೆ ನೀಡುವ ಮುಖಾಂತರ ನಮ್ಮ ಕೋಲಾರ ಜಿಲ್ಲೆಯಿಂದಲೂ ಸಹ ಜೂನ್ ಇಪ್ಪತ್ತೈದರಂದು ದೇವನಹಳ್ಳಿ ಚಲೋ ಹೋರಾಟಕ್ಕೆ ಕನಿಷ್ಠ ಐನೂರು ಮಂದು ರೈತರೊಡನೆ ನಮ್ಮ ಹೋರಾಟದ ಬೆಂಬಲವನ್ನು ಸೂಚನೆ ಮಾಡ್ತಾ ಇದ್ದೀವಿ ಇವತ್ತೇನು ಸತತವಾಗಿ ಮೂರು ವರ್ಷಗಳಿಂದ ದೇವನಹಳ್ಳಿ ತಾಲೂಕು ಚಂದ್ರಾಯಪಟ್ಟಣ ಹೋಬಳಿಯಲ್ಲಿ ರೈತರು ನಮ್ಮ ಭೂಮಿಯನ್ನ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಇವತ್ತೇನು ನಾವು ನಿರಂತರವಾಗಿ ಹಗಲು ರಾತ್ರಿ ಹೋರಾಟವನ್ನ ಮಾಡ್ತಾ ಇದೀವಿ ಈ ಹೋರಾಟಕ್ಕೆ ಇವತ್ತು ನಾವು ದೇವನಹಳ್ಳಿ ಚಲೋ ಅಂತ ಎಂಬ ಹೋರಾಟವನ್ನ ಕರೆಯನ್ನ ಕೊಟ್ಟಿದೀವಿ ಇವತ್ತು ನಾವು ಸಿದ್ದರಾಮಯ್ಯನ ಕಣ್ಣಿದ್ದು ಕುರುಡ್ರಂತೆ ಇರುವಂತಹ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ವಿರುದ್ಧವಾಗಿ ಮತ್ತೆ ಕಣ್ಣ ಕಿವಿ ಇದ್ದು ವರ್ತಿರು ವರ್ತಿಸ್ತಿರುವಂತಹ ಕೈಗಾರಿಕೆ ಮಂತ್ರಿ ಆದಂತಹ ಎಂ ಬಿ ಪಾಟೀಲ್ ಅವರ ವಿರುದ್ಧವಾಗಿ ಇವತ್ತು ನೇರವಾಗಿ ಹೇಳ್ತಾ ಇದೀವಿ ನಮ್ಮ ಭೂಮಿ ನಾವು ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡೋದಿಲ್ಲ ಇವತ್ತೇನು ಮೂರು ವರ್ಷಗಳಿಂದ ಸತತವಾಗಿ ಹಗಲು ರಾತ್ರಿಯನ್ನ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇದ್ರು ಕೂಡ ಇವತ್ತು ಯಾವುದೇ ರೀತಿಯಲ್ಲಿ ಸರ್ಕಾರ ನಮಗೆ ಸ್ಪಂದನೆಯನ್ನ ಕೊಡ್ತಾ ಇಲ್ಲ ಇವತ್ತು ಇದೇ ವಿರೋಧ ಪಕ್ಷದಲ್ಲಿದ್ದಂತ ಸಿದ್ದರಾಮಯ್ಯನವರು ಇದೇ ವೇದಿಕೆಯಲ್ಲಿ ಇದೇ ದೇವರಾಯ ತಾಲೂಕಿನ ಚಂದ್ರಾಯಪಟ್ಟಣದ ಆ ಹೋಗ್ಲಿ ಇದೇ ವೇದಿಕೆ ಹೋರಾಟದ ವೇದಿಕೆಗೆ ಬಂದು ನಾವು ಇದು ನಾವು ಸರ್ಕಾರಕ್ಕೆ ಅಧಿಕಾರಕ್ಕೆ ಬಂದ ಕೆಲವೇ ಕ್ಷಣಗಳಲ್ಲಿ ನಾವು ಈ ಭೂಮಿಯನ್ನ ನಿಮಗೆ ಬಿಡಿಸ್ಕೊಡ್ತೀವಿ ನಾವು ಈ ಭೂ ಸ್ವಾಧೀನವನ್ನ ಕೈ ಬಿಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿ ಮಾತನ್ನ ಕೊಟ್ಟು ಇವತ್ತಿ ಇವತ್ತಿಗೆ ಇವತ್ತಿ ಎರಡು ವರ್ಷ ಕಳೆದಿದ್ರು ಕೂಡ ಇವತ್ತು ಯಾವುದೇ ಸರ್ಕಾರ ಇವತ್ತು ಇದೇ ಸಿದ್ದರಾಮಯ್ಯ ಸರ್ಕಾರ ನಮಗೆ ಸ್ಪಂದನೆಯನ್ನ ಮಾಡ್ತಾ ಇಲ್ಲ ಅದಕ್ಕೆ ಇವೆಲ್ಲರ ವಿರುದ್ಧವಾಗಿ ಇವತ್ತು ರೈತ ವಿರೋಧಿ ನೀತಿಯನ್ನು ಅನುಸರಿಸುತ್ತಿರುವಂತ ಸಿದ್ದರಾಮಯ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಇವತ್ತು ಇದೇ ತಿಂಗಳು ದೇವನಹಳ್ಳಿ ಚ ಇಪ್ಪತ್ತೈದನೇ ತಾರೀಕು ದೇವನಹಳ್ಳಿ ಚಲೋ ಇವತ್ತು ಎಲ್ಲಾ ರಾಜ್ಯಾದ್ಯಂತ ಕರೆಯನ್ನ ಕೊಟ್ಟಿದೀವಿ ಇವತ್ತು ಕೋಲಾರ ಜಿಲ್ಲೆಯಿಂದ ನಾವು ಕೂಡ ಬೆಂಬಲವನ್ನ ಕೊಡ್ತಾ ಇದೀವಿ ಎಲ್ಲ ರೈತರು ಸಾರ್ವಜನಿಕರು ಸಾರ್ವ ವಿದ್ಯಾರ್ಥಿಗಳು ಕೂಡ ನೀವು ಹೋರಾಟಕ್ಕೆ ನಮ್ಮ ರೈತರ ಹೋರಾಟಕ್ಕೆ ಬೆಂಬಲವನ್ನ ಕೊಡಬೇಕು ಇವತ್ತೇನು ಸತತವಾಗಿ ಮೂರು ವರ್ಷಗಳಿಂದ ಹೋರಾಟವನ್ನ ಮಾಡ್ಕೊಂಡ್ ಬರ್ತಾ ಇದ್ರೆ ಇವಾಗ ಈ ಹೋರಾಟವನ್ನ ಸೋಲಕ್ಕೆ ಬಿಡಬಾರ್ದು ನಾವು ಸೋಲೂಬಾರದು ಇವತ್ತು ನಾವು ಹೋರಾಟವನ್ನ ಸೋತಿದ್ದೇ ಆದ್ರೆ ಮುಂದಿನ ಯಾವುದೇ ಹೋರಾಟಗಳಿಗೂ ಇವತ್ತು ಬೆಲೆ ಇಲ್ದಂಗೆ ಆಗುತ್ತೆ ಆ ಕಾರಣಕ್ಕಾಗಿ ಇವತ್ತು ನಮ್ಮ ಭೂಮಿಯನ್ನ ಫಲವತ್ತಾದ ಭೂಮಿಯನ್ನ ನಾವು ಉಳಿಸ್ಕೊಬೇಕಾಗಿದೆ ಈ ದೇವನಹಳ್ಳಿ ರೈತರ ಹೋರಾಟಕ್ಕೆ ನಾವೆಲ್ಲರೂ ಬೆಂಬಲ ಕೊಟ್ಟು ಅವರ ಭೂಮಿಯನ್ನ ನಾವು ಉಳಿಸುವಂತ ಹೋರಾಟಕ್ಕೆ ನಾವೆಲ್ಲರೂ ಬೆಂಬಲವಾಗಿ ನಿಲ್ಲೋಣ ಅಂತ ಹೇಳ್ಬಿಟ್ಟು ಇವತ್ತು ನಾವು ಬರ್ತಾ ಇದೀವಿ ಇಡೀ ಈ ಎಲ್ಲ ಸಾರ್ವಜನಿಕ ರು ಜನರು ಆ ರೈತರು ಎಲ್ಲರೂ ಈ ಹೋರಾಟಕ್ಕೆ ಬೆಂಬಲ ಕೊಟ್ಟು ಭಾಗವಹಿಸಬೇಕು ಅಂತ ಹೇಳ್ಬಿಟ್ಟು ಮನವಿಯನ್ನ ಮಾಡ್ತಾ ಇದ್ರಿ